ಸರ್, ಆದಷ್ಟು ಬೇಗ ಕೆಲಸ ಆಗಬೇಕು ಸರ್. ನೀವು ಅದೇನು ಮಾಡ್ತೀರೋ ಅದು ನಿಮ್ಮ ಮಿತಿಲಿ ಏನಿದೆಯೋ ನೋಡಿಕೊಂಡು ಅದ್ರದ್ದು ಏನು ಖರ್ಚಿದೆಯೋ ಅದನ್ನೆಲ್ಲ ನಾನು ನೋಡ್ಕೋತೇನೆ. ಅದೇನು ವ್ಯವಸ್ಥೆ ನಾನು ಮಾಡ್ಕೊಡ್ತೀನಿ.
ನಾನು ಮಾಡಿಕೊಡ್ತೇನೆ ಅನ್ನಲ್ಲ, ಯಾಕೆ ಹೆದರ್ತೀಯ?
ಸರಿ, ಅಲ್ಲ ಸ್ವಲ್ಪ
ನಾನು ಇದ್ದೀನಿ, ಅವರ ಅವಳನ್ನ ಬರಕ್ಕೆ ಹೇಳಿದ್ದೀನಿ ನಾನು, ಬರ್ತಾಳೆ ಇವಾಗ. ಮತ್ತೆ ಎಷ್ಟಾದರೂ ಹುಡುಗಿ ಅಲ್ವಾ, ಹೆಚ್ಚು ಮಾತಾಡೋಕ್ಕಾಗಲ್ಲ. ನಾಳೆ ಊರವರೆಲ್ಲ ಒಟ್ಟಾದ್ರೆ ಏನು ಮಾಡ್ತೀಯ? ಬರ್ಲಿಕ್ಕೆ ಹೇಳಿದಾನೆ, ಬಂದ ಕೂಡಲಿನ ಬಂದ್ಲಲ್ವಾ? ಕೂತ್ಕೋ. ಎಷ್ಟೊತ್ತಿಗೆ ಬರುವುದು? ಬೇಗ ಬರ್ಬೇಕಂತ ಗೊತ್ತಿಲ್ವಾ? ನಿನ್ನನ್ನು ಕಾಯ್ಬೇಕಾ ನಾವಿಲ್ಲಿ? ಹಾಂ, ನಮಗೇನು ಬೇರೆ ಕೆಲಸ ಇಲ್ವಾ?
ಹೋಟೆಲಲ್ಲಿ ಕೆಲಸ ಇತ್ತು, ಹಾಗಾಗಿ ತಡ ಆಯಿತು.
ಅಂದರೆ ನಮ್ಗೆ ಇಲ್ಲಿ ಏನು ಕೆಲಸ ಇಲ್ಲ, ನಿನ್ನನ್ನು ಕಾಯ್ದೆ ಒಂದು ಕೆಲಸ ಇಲ್ಲಿ ಅಲ್ವಾ? ಹಾ, ಏನು ಮಾಡ್ತೀರಾ ನೀವು? ತೀರ್ಮಾನ ಮಾಡ್ಕೊಳ್ಳಿ.
ಸರ್, ನಾನು ಮೊನ್ನೆನೇ ಎಲ್ಲ ಡಾಕ್ಯುಮೆಂಟ್ಸ್ ಫೋನಲ್ಲಿ ತೋರಿಸಿದ್ದೆ ನಿಮಗೆ. ಅದ್ರದ್ದೊಂದು ಕಾಪಿ ತಂದಿದ್ದೀನಿ, ತಗೊಳ್ಳಿ sir. Up to date tax receipt ಸೇರಿಸಿ ಎಲ್ಲ ಇದೆ.
ಏನು ಹೇಳ್ತೀಯ?
ಇದು ಯಾವುದೋ ಓಬಿರಾಯನ್ ಕಾಲ್ ಡಾಕ್ಯುಮೆಂಟ್ಸ್ ತಗೊಂಬಂದ್ರೆ ಹೇಗೆ ಸರ್? ಲೇಟೆಸ್ಟ್ ಡಾಕ್ಯುಮೆಂಟ್ಸ್ ಏನಾರು ಇದೆ ಕೇಳಿ, ಟ್ಯಾಕ್ಸ್ ಕಟ್ಟಿದ್ರೆ ಕೇಳಿ.
ಯಾರೇನೇ ಹೇಳಿ, ಆ ಜಾಗ ನಂದು, ಆ ಹೋಟೆಲ್ಲು ನಂದೇ. ಯಾರನ್ ಬೇಕಾದರೂ ಕರ್ಕೊಂಬರಲಿ, ನಾನಲ್ಲಿಂದ ಕದಲುವುದಿಲ್ಲ.
ನೋಡಮ್ಮ, ಇದೆಲ್ಲ ಸ್ಟೇಷನಲ್ಲಿ ತೀರ್ಮಾನ ಆಗುವಂಥದ್ದಲ್ಲ, ಇದೇನಿದ್ರೂ ಕೋರ್ಟಲ್ಲಿ ತೀರ್ಮಾನ ಆಗುವಂಥದ್ದು. ಇದಕ್ಕೆಲ್ಲ ಸಾಕ್ಷಿ ಬೇಕು. ನಾನು ನಿನ್ನನ್ನು ಯಾಕೆ ಕರೆಸಿದ್ದೀನಿ ಅಂದರೆ, ನೀನು ನನ್ನ ಪರಿಚಯದವರು, ನನಗೆ ಯಾವಾಗಲೂ ಇಲ್ಲಿ ಚಹಾ ತಂದು ಕೊಡ್ತೀಯ, ಇಲ್ಲಿ ಪಕ್ಕದಲ್ಲಿ ಹೋಟ್ಲಿದೆ, ಪರಿಚಯದವಳು ಅಂತ ಕರೆದು ಸಮಾಧಾನ ಮಾಡಿ ನೀವೇ ಒಂದು ತೀರ್ಮಾನ ಮಾಡ್ಕೊಳ್ಳಿ ಅಂತ ಕರೆಸಿದ್ದು. ಇದಕ್ಕೆಲ್ಲ ಸಾಕ್ಷಿ ಬೇಕಮ್ಮ.
ಸಾಕ್ಷಿ ಸಾಕ್ಷಿ ಅಂದರೆ ಎಂತ ಸರ್? ಹಗಲು ರಾತ್ರಿ ಆ ಹೋಟೆಲಲ್ಲಿ ನಾನು ಬೆವರು ಸುರಿಸಿದ್ದೀನಿ, ಅದು ಸಾಕ್ಷಿ ಅಲ್ವಾ? ಊರವರೆಲ್ಲ ಬಂದು ಚಹಾ ಕುಡ್ದಿದ್ದಾರೆ, ತಿಂಡಿ ತಿಂದಿದ್ದಾರೆ, ಅದು ಸಾಕ್ಷಿ ಅಲ್ವಾ? ಊರವ್ರೆಲ್ರಿಗೂ ಗೊತ್ತು ನಾನು ಅಲ್ಲೇ ಹುಟ್ಟಿದ್ದು, ಅಲ್ಲೇ ಬೆಳೆದಿದ್ದು, ಅಲ್ಲೇ ಜೀವಿಸ್ತಿದ್ದೀನಿ ಅಂತ. ಅದೆಂತ ಸಾಕ್ಷಿ ಅಲ್ವಾ? ಸಾಕ್ಷಿ.
ಇದನ್ನೆಲ್ಲ ಹೇಳಿ ಕೋರ್ಟಲ್ಲಿ ಹೋಗಿ ಹೇಳ್ತೀಯಾ? ಕೋರ್ಟ್ ನಂಬುತ್ತಾ ಇದನ್ನೆಲ್ಲ?
ಆ ನಾನಲ್ಲಿ ಬೆವರು ಸುರಿಸಿದ್ದೀನಿ, ನಮ್ಮ ಹೋಟ್ಲಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ, ಅದೇ ನನ್ನ ಸಾಕ್ಷಿ ಅಂತ ಹೇಳಿದ್ರೆ ಕೋರ್ಟ್ ನಂಬತ್ತಾ? ತೆಗ್ದು ಹೊರಗಾಗ್ತಾರೆ. ಇದೆಲ್ಲ ನಡೆಯಲ್ಲ ಅಲ್ಲಿ. ನೀವೇ ತೀರ್ಮಾನ ಮಾಡ್ಕೊಳ್ಳಿ ಅಮ್ಮ.
ಅಯ್ಯೋ, ಈ ಹೆಂಗಸಿನ ಚರಿತ್ರೆ ಇಡೀ ಊರು ಗೊತ್ತು ಬಿಡಿ ಸರ್. ನಾವು ಫಸ್ಟ್ ಮಾತಾಡೋಕ್ಕೆ ಅಂತಲೇ ಹೋಗಿದ್ದು. ಅಲ್ಲ, ನಮ್ಮ ಜಾಗಕ್ಕೆ ನಾವು ಹೋದ್ರೆ ನಮ್ಮನ್ನೇ ಹೊಡೆದು ಆಚೆ ಹಾಕಿದ್ ನೋಡ್ಲಿಲ್ವ ನೀವು? ಗಂಡಸು ಅಂತಾನು ನೋಡ್ಲಿಲ್ವಲ್ಲ ಸರ್? ನನ್ನ ಮೇಲೆ ಕೈ ಮಾಡ್ತಾರೆ, ನಾವು ವಾಪಸ್ ಹಂಗೆ ಕೈ ಮಾಡಿದ್ರೆ ಚೆನ್ನಾಗಿರುತ್ತಾ? ಇವ್ರ ಹತ್ರ ಎಂತ ಮಾತು ಸರ್, ನಾನು ಕೋರ್ಟಲ್ಲಿ ನೋಡ್ಕೋತೀನಿ ಬಿಡಿ.
ನಿನ್ನತ್ರ ಮತ್ತೆ ಹೇಗ್ ಮಾತಾಡ್ಬೇಕಾ? ಹೇಗ್ ಮಾತಾಡ್ಬೇಕು? ನಿನ್ ಜೊತೆ ನಾನು ಹೀಗೆ ಮಾತಾಡೋದು. ಮುಂಚೆನೂ ಹಾಗೆ ಮಾತಾಡ್ತಿದ್ದೆ, ಈಗ್ಲೂ ಹಾಗೆ ಮಾತಾಡ್ತೀನಿ, ಮುಂದೆನೂ ಹಾಗೆ ಮಾತಾಡ್ತೀನಿ.
ಮೆತ್ತಗ್ ಮಾತಾಡು. ಇದು ನಿನ್ನ ಹೋಟ್ಲಲ್ಲ, ಇದು ನನ್ನ ಸ್ಟೇಷನ್ ಇದು. ನೆಗರಟ್ ಎಲ್ಲ ಹೋಟ್ಲಲ್ಲಿ ಇಲ್ಲಲ್ಲ. ಇಲ್ಲಿ ನನ್ನ ಸ್ವರ ಕೇಳ್ಬೇಕು, ನಿಂದಲ್ಲ. ಒದ್ದು ಒಳಗಾಗ್ತೇನೆ ಈಗ. ಇಲ್ಲಿ ಬಂದು ನಿನ್ನ ಹೋಟ್ಲು ಬುದ್ಧಿ ತೋರಿಸ್ತೀಯಾ? ಆ ಮೆತ್ತಗ ಮಾತಾಡು. ಏನೋ ಒಂದು ಪರಿಚಯದವಳು ಕರ್ದು ಏನಾದ್ರು ಸಹಾಯ ಮಾಡೋಣ ಅಂದ್ರೆ ಇಲ್ಲಿ ಬಂದು ನಿನ್ನ ಬುದ್ಧಿ ತೋರಿಸ್ತೀಯಲ್ಲ. ಏನ್ ಬೇಕಾದ್ರೂ ಮಾಡಿ ನೋಡು, ಕೋರ್ಟಿಗೆ ಅಲ್ದಾಡಿ ಗೊತ್ತಾಗತ್ತೆ ನಿಮ್ಗೆ. ಸರಿ, ಬಿಟ್ಬಿಡಿ. ನೋಡಮ್ಮ Vanaja, ನಿಂಗೆ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಯಾಕಂದ್ರೆ ನೀನೊಬ್ಳು ಹುಡುಗಿ. ಈ ಕೋರ್ಟು ಕಚೇರಿ ಅಂತ ಅಲ್ದಾಡೋದು ನಿಂಗೆ ಸರಿಯಾಗಲ್ಲ. ಅಪ್ಪನನ್ನು ಬೇರೆ ಕಳ್ಕೊಂಡಿದ್ಯಾ. ನೀವಿಬ್ರು ಏನಾದ್ರೂ ಮಾತಾಡ್ಕೊಂಡು ತೀರ್ಮಾನ ಮಾಡಿ.
ನೋಡಿ ಸರ್, ನನಗೂ ಇಲ್ಲಿ ಬಂದು ಜಗಳ ಮಾಡಬೇಕು, ಗಲಾಟೆ ಮಾಡಬೇಕು ಅಂತ ಬರಲಿಲ್ಲ. ಜಾಗ ನಮ್ಮದು, ಬಿಟ್ಕೊಡ್ಲಿ ಅಷ್ಟು.
ನೋಡಿ ಸರ್, ತಾತಪ್ಪನ್ನು ನಾನು ಮೊನ್ನೆ ಮೊನ್ನೆ ಕಳ್ಕೊಂಡೆ. ನನಗೆ ಅಂತ ಯಾರೂ ಇಲ್ಲ. ಈಗ ಇರೋದೊಂದು ಹೋಟೆಲ್, ಅದನ್ನು ಕಳ್ಕೊಂಡ್ರೆ ನಾನು ಎಲ್ಲೆ ಅಂತ ಹೋಗ್ಲಿ? ನಾನು ಹೇಗೆ ಜೀವನ ಮಾಡಲಿ?
Vanaja, ಯಾಕೆ ಅಳ್ತೀಯ? ಹಾಂ, ಎಂಥ ಗಟ್ಟಿಗಿತ್ತಿ ನೀನು, ಎಂಥ ಧೈರ್ಯವಂತೆ ನೀನು. ಇನ್ನೂ ವಯಸ್ಸಿದೆ, ಶಕ್ತಿನೂ ಇದೆ, ನಾನು ಯೋಚನೆ ಮಾಡು.
ಬೇವರ್ಸಿ, ಎಂತ ಮಾತಾಡ್ತಿರೋದು ನೀನು? ಏನ್ ಅನ್ಕೊಂಡಿದ್ಯಾ ನೀನು?
ಏನು ನಿಮ್ದು ಹರೀಶ್, ಆ ಲಾಟಿ ಬನ್ನಿ, ಜಿಬ್ಬುದ್ದು ಚರ್ಮ ಸುಲ್ದಾಗ್ತೇನೆ ನಾನು. ಏನು ಮಾತಾಡುದಿಲ್ಲ ಅಂತ ಹೇಳಿಯಾ? ನಿಮ್ ರಾಜ್ಯವ ಇದು? ಸ್ಟೇಷನ್ ನಂದು.
ಒದ್ದು ಒಳಗಾಗ್ತೀನಿ. ಮರ್ಯಾದೆ ಕೊಟ್ಟು ಸಮಾಧಾನದಿಂದ ಮಾತಾಡಿದ್ರೆ ಏ ಹೇಳೆ ಹೇಳ ಮೇಲೆ ಹೋಗ್ ನಡಿ, ಬುದ್ಧಿ ಬರಲ್ಲ ನಿಂಗೆ, ಹೋಗು ಬಾ. ವಿದ್ಯಾ ನಿನ್ನ ಅಪ್ಪ ಬಿಟ್ಟದಲ್ಲಿ ಹೋಗ್.
Vanaja, ಧೈರ್ಯ ತಂದ್ಕೋ. ನಿನ್ಗೇನು ಯಾರೂ ಇಲ್ಲ ಅಂತ ಅನ್ಕೋಬೇಡ, ನಾನಿದ್ದೀನಿ. ಏನಾದ್ರೂ ಮಾತಾಡು, ಸುಮ್ಮನೆ ಇರಬೇಡ.
ಎಂತ ಮಾತಾಡ್ಲಿ? ಮಾತಾಡ್ಲಿಕ್ಕೆ ಎಂಥದ್ದು ಇಲ್ಲ.
ಅಷ್ಟು ಖುಷಿ ಖುಷಿಯಾಗಿ ಮಾತಾಡ್ತಾ ಬೈತಾ ಇದ್ದವಳು ಈಗ ಒಮ್ಮೆ ಸುಮ್ಮನೆ ಆದ್ರೆ ಏನಾದ್ರೂ ಮಾತಾಡು. ಅಮ್ಮನ ಹತ್ರ ಮಾತಾಡ್ತೀನಿ, ನಾನು ನಿನ್ನ ಮದುವೆ ಆಗ್ತೀನಿ.
ಬೇಡ, ನನ್ನಿಂದ ಯಾರಿಗೂ ತೊಂದರೆ ಬೇಡ.
ಅಮ್ಮನಿಗೂ ಅರ್ಥ ಆಯ್ತು ನೀನಿರೋದೇ ಹೀಗೆ ಅಂತ. ನೀನೇನು ಅನ್ಕೋಬೇಡ, ನಾನಿನ್ನ ಕೈ ಬಿಡಲ್ಲ.
ನೋಡಿದ್ಯಾ, ಲೈಫೇ ಇಷ್ಟು. ಸೋಲ್ತಿದ್ಯಾ ಅಂತ ಗೊತ್ತಾದಾಗ ಜೊತೆಗಿದ್ದವ್ರು ಕೈ ಕೊಟ್ಟು ಹೋಗ್ತಾ ಇರ್ತಾರೆ. ಕೆಲವರು ಯುದ್ಧನ ತುಂಬ ಕಷ್ಟಪಟ್ಟು ಸೋಲ್ತಾರೆ, ಇನ್ನು ಕೆಲವರು ಸಲೀಸಾಗಿ ಗೆಲ್ತಾರೆ. ಅದೇ ನಾನು ಇವತ್ತು ಗೆದ್ದಿದ್ದೀನಿ, ನಾಳೆನೂ ಗೆಲ್ತೀನಿ. ನೋ, ಇಲ್ಲ, ಅವನು ವಾಪಸ್ ಬರೋದಿಲ್ಲ. ಮೇ ಬಿ ನೀನೊಬ್ಳೇ ಇದ್ದಾಗ ಬರ್ತಾನೋ ಏನೋ. ಸುರ್ಸು, ಇನ್ನೂ ಕಣ್ಣೀರು ಸುರ್ಸು. You still looking so nice Vanaja. ನಿನ್ನಂಥವ್ರು ಎಷ್ಟು ಜನ ನಾನು ನೋಡಿಲ್ಲ. ಏನೋ ಅವತ್ತೇ ಕಾಲಿಗೆ ಬಿದ್ದು ಕೇಳ್ಕೊಂಡಿದ್ದಿದ್ರೆ ಅಯ್ಯೋ ಪಾಪ ಅಂತ ಬಿಟ್ಬಿಡ್ತಾ ಇದ್ನೋ ಏನೋ. ಆದರೆ ನೀನು ಮಾಡಿದ್ದು ಇಲ್ಲಿಗೆ ನಾಟಿದೆ. ನೀನು ತಿಪ್ಪರ್ಲಾಗ ಹೊಡೆದ್ರು ಆ ಹೋಟೆಲ್ನ ಉಳಿಸ್ಕೊಳಕ್ಕಾಗಲ್ಲ. ನೀನೇ ಕೇಳಿದೆಯಲ್ಲ ಆ ಪೊಲೀಸ್ ಏನು ಹೇಳ್ದ ಅಂತ. ದಾಖಲೆಗಳಿಲ್ಲದೆ ಕೋರ್ಟು ಕಚೇರಿ ಅಂತ ಅಲ್ದ್ರೆ ಏನೂ ಆಗಲ್ಲ. ಅದೇ ಕೋರ್ಟು ನಾಳೆ ಇದೇ ಪೊಲೀಸ್ಗೆ ನಿನ್ನ ಆ ಜಾಗದಿಂದ ಹೊರಗೆ ಬಿಸಾಕು ಅಂತ ಆರ್ಡರ್ಸ್ ಪಾಸ್ ಮಾಡುತ್ತೆ. ನಿನಗೆ ಕಡೆಯದಾಗಿ ಎರಡು ಆಪ್ಷನ್ ಕೊಡ್ತೀನಿ. ಒಂದು, ನಾಳೆ ಒಳಗೆ ಜಾಗ ಖಾಲಿ ಮಾಡು. ಇಲ್ಲ, ಇವತ್ತು ರಾತ್ರಿ ನನ್ನ ಜೊತೆ ಆಮೇಲೆ ಆ ಹೋಟ್ಲು ನಿಂದೆ.
Talkies App ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಹಿಂದೆ ಡೌನ್ಲೋಡ್ ಮಾಡಿ Talkies App.